ಉಚಿತವಾಗಿ, ರೈತರಿಗೆ ಉಚಿತವಾಗಿರುತ್ತೆ, ಯಾವುದೇ ಶುಲ್ಕ ಇರೋದಿಲ್ಲ ಇದಕ್ಕೆ. ಊಟ ವಸತಿ ಸಮೇತ ಇರುತ್ತೆ. ನಮ್ಮಲ್ಲಿ ರೈತ ಬಾಂಧವರಿಗಾಗಿ ಕೃಷಿ ಅಲ್ಲದೆ ಕೃಷಿಯೇತರ ಚಟುವಟಿಕೆಯಾಗಿ ಕೋಳಿ ಸಾಕಾಣಿಕೆ ಅಭಿವೃದ್ಧಿಪಡಿಸಲಿಕ್ಕೆ ನಮ್ಮಲ್ಲಿ ರೈತರಿಗೆ ಅಭಿವೃದ್ಧಿಪಡಿಸಿರುವಂಥ ಕಾವೇರಿ, ಅಸೀಲ್ ಮತ್ತು ಕಳಿಂಗ ಬ್ರೌನ್ ಈ ಮೂರು ಜಾತಿಯ ಕೋಳಿ ಮರಿಗಳು ಮಾರಾಟಕ್ಕೆ ಲಭ್ಯವಿರುತ್ತವೆ. ಆಸಕ್ತರು ಹೆಸರುಘಟ್ಟಕ್ಕೆ ಬಂದು ಪೂರ್ವ ಮುಂಗಡ ಬುಕ್ಕಿಂಗ್ ಮಾಡ್ಕೋಬೇಕಾಗಿ ವಿನಂತಿ. ಒಂದು ದಿನದ ಮರಿ ಬಂದು 30 ರೂಪಾಯಿ ಆಗುತ್ತೆ. ಬಾಕ್ಸ್ ಬೇಕು ಅಂದರೆ ಅದರ ಬೆಲೆ 90 ರೂಪಾಯಿ ಇರುತ್ತೆ. ಅದೇ ರೀತಿಯಲ್ಲಿ ಕಾಕಿ ಕ್ಯಾಂಬಲ್ ಮತ್ತು ವೈಟ್ ಪೆಕಿನ್ ಜಾತಿಯ ಬಾತುಕೋಳಿಗಳು ಸಹ ಲಭ್ಯವಿರುತ್ತವೆ. ಸರಿ ಸುಮಾರು 180ರಿಂದ 200 ವಾರ್ಷಿಕ ಮೊಟ್ಟೆ ಉತ್ಪಾದನೆ ಕ್ಷಮತೆ ಇರುತ್ತೆ. 6 ತಿಂಗಳಲ್ಲಿ ಸುಮಾರು 2.5ರಿಂದ 3 ಕೆಜಿಯಷ್ಟು ಮಾಂಸ ಅಂತ ಬರುತ್ತೆ. ಇದು ಮಿತ ಬಂಡವಾಳ ಅಲ್ಪ ಆದಾಯಕ್ಕಾಗಿ ಮಾಡಿರುವಂಥದ್ದು. ಈಗ ನಮ್ಮಲ್ಲಿ ಮೂರು ಜಾತಿ ಇದೆ, ಅಸೀಲ್, ಕಾಲ ಮತ್ತು ಪೀಲ ಅಂತೇಳಿ. ಇದು ಮಾಂಸದ ತಳಿ. ಮತ್ತೆ ಬಂದು ಕಳಿಂಗ ಬ್ರೌನ್ ಅಂತ, ಅದು ಪ್ಯೂರ್ ಮೊಟ್ಟೆ ತಳಿ.
ಓಕೆ.
ಕಾವೇರಿ ಅಂತ ಡ್ಯೂಯಲ್ ಟೈಪ್, ಮೊಟ್ಟೆಗೂ ಮಾಂಸಕ್ಕೂ ಎರಡಕ್ಕೂ.
ಓಕೆ.
ಒಂದು ದಿವಸದ ಮರಿ ಬಂದ್ಬಿಟ್ಟು 30 ರೂಪಾಯಿ. ಮುಂಗಡ ಬುಕ್ಕಿಂಗ್ ಮಾಡಿ. ಭಾರತ್ ಕೋಶ್ ಅಂತ ಇದೆ, ನೀವು ಬರಬೇಕು ಅಂತ ಇಲ್ಲ, ಕರೆ ಮಾಡಿ ನೀವು ಬುಕ್ಕಿಂಗ್ ಮಾಡ್ಕೋಬೋದು.
ಆಗುತ್ತೆ.
ತರಬೇತಿಗಳನ್ನ ಆಯೋಜನೆ ಮಾಡ್ತಾ ಇದ್ದೀವಿ ಕೃಷಿ ವಿಜ್ಞಾನ ಕೇಂದ್ರಗಳ ಮೂಲಕ. ಕೃಷಿ ವಿಜ್ಞಾನ ಕೇಂದ್ರ ಬೆಳಗಾವಿ, ಗದಗ, ಮೈಸೂರು, ಕೋಲಾರ ಮತ್ತು ಬೈಫ್ ಸಂಸ್ಥೆ, ಬೈಫ್ ತಿಪಟೂರು, ಬೈಫ್ ಸುರಶೆಟ್ಟಿಕೊಪ್ಪ. ಇಲ್ಲಿ ಪ್ರಸ್ತುತ 3 ದಿನದ ತರಬೇತಿಗಳನ್ನ ರೈತರು ಉಚಿತವಾಗಿ, ರೈತರಿಗೆ ಉಚಿತವಾಗಿರುತ್ತೆ, ಯಾವುದೇ ಶುಲ್ಕ ಇರೋದಿಲ್ಲ ಇದಕ್ಕೆ.
ಉಚಿತವಾಗಿರುತ್ತಾ?
ಊಟ ವಸತಿ ಸಮೇತ ಇರುತ್ತೆ. ಪ್ರಮಾಣ ಪತ್ರ ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ನಿಮಗೆ ಸರ್ಟಿಫಿಕೇಟ್ ಕೂಡ ಕೊಡ್ತೀವಿ. ರೈತರು ಇದ್ರ ಸದುಪಯೋಗ ಪಡ್ಕೋಬೋದು. ಅಸೀಲ್ ಕಾಲ ಅಂತ ಹೇಳ್ಬಿಟ್ಟು, ಅಸೀಲ್ ಕಾಲ ಇದು ನಾಟಿ ಕೋಳಿ ಥರನೇ.
ಹಾಂ,
ನಿಮಗೆ ಏನಿಲ್ಲ ಅಂದ್ರೂ ಮಾರ್ಕೆಟಲ್ಲಿ ಇದು 200ರಿಂದ 250 ರೂಪಾಯಿ ಕಿಲೋ ಲೈವ್ ವೇಟ್ ಇದೆ ಇವತ್ತಿನ ಪ್ರಸ್ತುತ ರೇಟ್.
ಹೌದಾ? ಇದೊಂದು 2-2.5 ಕೆಜಿ ಬರುತ್ತಾ
ಬರುತ್ತೆ, 2.5 3 ಬರುತ್ತೆ ಹುಂಜ ಇದು.
ಸರ್? ಇದೇನು ಮಾಂಸದಲ್ಲಿ ಏನು ಪ್ರೋಟೀನಾ ಅದು ಹೆಂಗೆ ಅಂತ?
ಇಲ್ಲ ಇಲ್ಲ, ಅಂದರೆ ನಿಮಗೆ ಬ್ರಾಯ್ಲರ್ ಕೋಳಿನಲ್ಲಿ ಅದು 6 ವಾರಕ್ಕೇ ಬರೋದ್ರಿಂದ ನ್ಯಾಚುರಲಿ ಅದರಲ್ಲಿ ವಾಟರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಟೆಂಡರ್ ಇರುತ್ತೆ, ಜ್ಯೂಸಿ ಇರುತ್ತೆ. ಇವು ಸ್ವಲ್ಪ ತಿನ್ನೋದಕ್ಕೆ ನಿಮಗೆ ಫೈಬ್ರಸ್ ಇರುತ್ತೆ. 6 ತಿಂಗಳು ತೊಗೊಳುತ್ತೆ ಇದು 2.5 ಕೆಜಿ ಬರಲಿಕ್ಕೆ. ಆಮೇಲೆ ಇದು ಬಿಟ್ಟು ಮೇಯುತ್ತೆ ಹೊರಗಡೆ, ಎಲ್ಲೋ ಇದಿರೋದಿಲ್ಲ. ಸೊ ಹಂಗಾಗಿ ಅವು ಫೈಬರ್ಸ್ ಇರುತ್ತೆ ಜಾಸ್ತಿ. ಕಾಕಿ ಕ್ಯಾಂಬೆಲ್ ಅಂತೇಳಿ, ಇದು ಕ್ಯಾಂಬೆಲ್ ಇಂಗ್ಲೆಂಡ್ ದೇಶದ್ದು. ಇದನ್ನು ನಿಮಗೆ ಮೊಟ್ಟೆ 270ರಿಂದ 290ರ ತನಕ ವಾರ್ಷಿಕ ಮೊಟ್ಟೆ ಪ್ರೊಡಕ್ಷನ್ ಇದೆ ಕೆಪಾಸಿಟಿ.
ಸರ್, ಇದು ಟೆಂಪ್ರೇಚರ್ ಒಂದೊಂದು ಕಡೆ 45-50 ಡಿಗ್ರಿ ಇರ್ತಾರೆ, ಏನಾಗಲ್ವಾ?
ತೊಂದರೆ ಇಲ್ಲ, ಏನೂ ಆಗಲ್ಲ. ಥ್ರೂ ಔಟ್ ಇಂಡಿಯಾ ನೀವು ಎಲ್ಲೂ ಸಾಕೋಕ್ಕೆ ಸಾಧ್ಯ ಇದೆ ಇದನ್ನು.
ಹೌದಾ?
ಹಾಂ,
ಇದಕ್ಕೆ ಮೇನ್ ಕಾಯಿಲೆ ಬಂದ್ರೆ ಏನು ಬರ್ಬೋದು ಸರ್ ಅಂದಾಜು?
ಡಕ್ ಕಾಲೆರಾ ಅಂತ ಹೇಳ್ತೀವಿ. ಅದಕ್ಕೆ ಪೂರ್ವ ವ್ಯಾಕ್ಸಿನ್ ಮಾಡಿ ಇಟ್ಕೋಬೇಕು. 1 ತಿಂಗಳಾಗುವಾಗ 1 ml, 2 ತಿಂಗಳಾಗುವಾಗ 2 ml.
ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ವ್ಯಾಕ್ಸಿನ್ ಲಭ್ಯ ಇದೆಯಾ?
ಇಲ್ಲಿ IH&VB ಇದೆ, ಗೌರ್ಮೆಂಟ್ ಸಂಸ್ಥೆ ಇದೆಯಲ್ಲ, Institute of Animal Health and Veterinary Biologicals, ಅಲ್ಲಿ ಸಹ ಲಭ್ಯ ಇದೆ. ವೈಟ್ ಪೆಕಿನ್ ಅಂತೇಳಿ, ಇದು ವಿಗೋವಾ ಸೂಪರ್ ಎಮ್ ಅಂತಲೂ ಕರೀತಾರೆ. ವಿಯೆಟ್ನಾಂ ತಳಿ, ಮಾಂಸದ ತಳಿ. ಸುಮಾರು 2 ತಿಂಗಳಲ್ಲಿ ನಿಮಗೆ 2ರಿಂದ 2.5 ಕೆಜಿ ಮಾಂಸ ಬರುತ್ತೆ. ಇದು ಬಂದು 35 ರೂಪಾಯಿ ಒಂದು ದಿವಸದ ಮರಿ ನಮ್ಮಲ್ಲಿ ಲಭ್ಯ ಇದೆ, ತಗೋಬೋದು.
ಅದು ಇದು ಹೆಂಗ್ ಸಾಕೋದು ಸರ್ ಹಳ್ಳಿ ಕಡೆ?
ಸೇಮ್ ಕೋಳಿ ಥರನೇ ಮೊದಲು 3 ವಾರ ಇದಕ್ಕೆ ಬ್ರೂಡಿಂಗ್ ಕಾವಿನ ಅವಶ್ಯಕತೆ ಇರುತ್ತೆ. ಫೀಡು ಇದರಲ್ಲಿ ಒಂದು ವ್ಯಾಕ್ಸಿನ್ ಮಾಡ್ತೀವಿ, ಡಕ್ ಕಾಲೆರಾ ವ್ಯಾಕ್ಸಿನ್ ಅಂತ. IH&VBನಲ್ಲಿ ನಿಮಗೆ ವ್ಯಾಕ್ಸಿನ್ ಕೂಡ ಲಭ್ಯ ಇದೆ. ಒಂದು ತಿಂಗಳಿರುವಾಗ 1 ml ಹಾಕಬೇಕು, 2 ತಿಂಗಳಿರುವಾಗ 2 ml ಹಾಕಬೇಕು. ಹಾಕ್ತು ಅಂದರೆ ಡಕ್ ಕಾಲೆರಾ ವ್ಯಾಕ್ಸಿನ್ ಮಾಡ್ಬೋದು.
ಇದು ವೈಟ್ ಕಲರ್ ಅಲ್ಲದೆ ಬೇರೆ ಬೇರೆ ಕಲರ್ ಇದೆ, ಹೆಂಗೆ ಸರ್ ಅದು?
ಇಲ್ಲಿ ನಮ್ಮಲ್ಲಿ ಎರಡಿದೆ. ಕಾಕಿ ಕ್ಯಾಂಬೆಲ್ ಬಂದು ಮೊಟ್ಟೆ ತಳಿ, 270ರಿಂದ 290 ವಾರ್ಷಿಕ ಮೊಟ್ಟೆ ನಿಮಗೆ ಪ್ರೊಡಕ್ಷನ್ ಕೆಪಾಸಿಟಿ. ಇದು ಮಾಂಸದ ತಳಿ, 2 ತಿಂಗಳಲ್ಲಿ 2ರಿಂದ 2.5 ಕೆಜಿ ಮಾಂಸ ಬರುತ್ತೆ.
ಇದು ವೈಟ್ ಪೆಕಿನ್, ಅದು ಕಾಕಿ ಕ್ಯಾಂಬಲ್, ಇವೆರಡು.
ಇದು ಲಾಭದಾಯಕನ ಸರ್?
ಇದು ಲಾಭದಾಯಕ ಇದೆ. ಬಟ್ ಹೆಚ್ಚಿಗೆ ನಮ್ಮ ಪ್ರಸ್ತುತ ಭಾರತದಲ್ಲಿ ನಾರ್ತ್ ಈಸ್ಟು ಬಟ್ ಕೇರಳ ಆಮೇಲೆ ತಮಿಳುನಾಡು ಇಲ್ಲಿ ಯಥೇಚ್ಛ ಎಲ್ಲಿ ವಾಟರ್ ಬಾಡೀಸ್ ಇದೆ ಅಲ್ಲಿ ಜಾಸ್ತಿ ಮಾಡ್ತಾರೆ.
ಇದು ನೀರಲ್ಲಿ ಇರುತ್ತೆ, ಬೈಲಲ್ಲಿ ಇರುತ್ತಾ?
ಹಾಂ, ನೀರಲ್ಲೂ ಇರುತ್ತೆ, ಬಯಲಲ್ಲೂ ಇರುತ್ತೆ. ಬಟ್ ಒಂದು ಅಡಿ ಸುಮಾರು ನೀವು ಟಾಯ್ಲೆಟ್ ರಿಂಗ್ ಮಾಡ್ತಿರಲ್ಲ, ಅಂಥದ್ದು ಒಂದು ರಿಂಗ್ ಮಾಡ್ಕೊಂಡ್ರೆ ಸಾಕು, ಸಾಕೋಬೋದು.
ಹಾಂ,
ಅವು ಮೂತಿ ಮುಳುಗ್ಸೋಕ್ಕೆ ಇದು ಮಾಡೋಕ್ಕೆ ನೀರು ಬೇಕಷ್ಟೆ.
ಬೇಗ ದುಡ್ಡು ಸಿಗ್ಬೇಕು ಅಂತ ರೈತರಾಗ್ಲಿ ಯಾರೇ ಆದ್ರೂ ಅಷ್ಟೇ ಈ ಬಾಯ್ಲರ್ ಕೋಳಿನ ಸಾಕ್ತಾರೆ.
ಹಾಂ,
ಅದಕ್ಕಿಂತ ಇದು ಹೆಂಗೆ ಬೆಟರ್ ಸರ್?
ಕೋಳಿಗಳಲ್ಲಿ ಮೂರು ಥರ ಇದೆ. ಒಂದು ಹೈಬ್ರಿಡ್ ಕೋಳಿಗಳು, ಅವು ನೀವು ಹೇಳ್ದಂಗೆ ಕಾಬು, ಹೈಲೈನು, ರಾಸು, BV 300, BV 380 ಇವೆಲ್ಲ ಹೈ ಜೆನೆಟಿಕ್ ಪೊಟೆನ್ಷಿಯಲ್ ಅಂತ ಹೇಳ್ತೀವಿ. ಅಂದರೆ ಹೈಬ್ರಿಡ್ಸ್ ಇವು. ವರ್ಷಕ್ಕೆ ಸರಾಸರಿ 300ರಿಂದ 330 ಮೊಟ್ಟೆ ಕೊಡ್ತವೆ. 6 ವಾರಕ್ಕೆ ಸುಮಾರು 2ರಿಂದ 2.5 kg ಮಾಂಸ ಬರುತ್ತೆ. ಈ ನಮ್ಮಲ್ಲಿರುವಂಥ ಸ್ಥಳೀಯ ಇವು LIT category ಅಂತ ಹೇಳ್ತೀವಿ, ಲೋ ಇನ್ಪುಟ್ ಟೆಕ್ನಾಲಜಿ ಬರ್ಡ್ಸ್ ಅಂತ. ಅಂದರೆ ಸರಿ ಸುಮಾರು 180ರಿಂದ 200 ವಾರ್ಷಿಕ ಮೊಟ್ಟೆ ಉತ್ಪಾದನೆ ಕ್ಷಮತೆ ಇರುತ್ತೆ. 6 ತಿಂಗಳಲ್ಲಿ ಸುಮಾರು 2.5ರಿಂದ 3 kg ಮಾಂಸ ಅಂತ ಬರುತ್ತೆ ಇದರಲ್ಲಿ. ಇದು ಮಿತ ಬಂಡವಾಳ ಅಲ್ಪ ಆದಾಯಕ್ಕಾಗಿ ಮಾಡಿರೋಂಥದ್ದು. ಹೈಬ್ರಿಡ್ಸ್ ಏನಿರ್ತವೆ ಅವು ಅಧಿಕ ಬಂಡವಾಳ ಅಧಿಕ ಆದಾಯಕ್ಕೆ ಮಾಡಿರುವಂಥ ಅಭಿವೃದ್ಧಿಪಡಿಸಿರುವಂಥ ತಳಿಗಳು. ಇವು ಸುಧಾರಿತ ತಳಿಗಳು ನಮ್ಮಲ್ಲಿರುವಂಥವು.
ಓಕೆ, ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಸರ್ ಒಂಚೂರು ಹೆಂಗೆ ಹೆಂಗೆ ಅಂತ.
ಈಗ ನಮ್ಮಲ್ಲಿ 3 ಜಾತಿ ಇದೆ, ಅಸೀಲ್, ಕಾಲ ಮತ್ತು ಪೀಲ ಅಂತೇಳಿ. ಇದು ಮಾಂಸದ ತಳಿ. ಮತ್ತು ಬಂದು ಕಳಿಂಗ ಬ್ರೌನ್ ಅಂತ, ಅದು ಪ್ಯೂರ್ ಮೊಟ್ಟೆ ತಳಿ.
ಓಕೆ
ಕಾವೇರಿ ಅಂತ ಡ್ಯೂಯಲ್ ಟೈಪ್, ಮೊಟ್ಟೆಗೂ ಮಾಂಸಕ್ಕೂ ಎರಡಕ್ಕೂ.
ಓಕೆ
ಈ 3 ರೀತಿಯಲ್ಲಿ ನಿಮಗೆ ಒಂದು ದಿವಸದ ಮರಿ ಬಂದ್ಬಿಟ್ಟು 30 ರೂಪಾಯಿ. ಮುಂಗಡ ಬುಕ್ಕಿಂಗ್ ಮಾಡಿ. ಭಾರತ್ ಕೋಶ್ ಅಂತ ಇದೆ, ನೀವು ಬರಬೇಕು ಅಂತ ಇಲ್ಲ, ನಮ್ಮ ಪ್ಯಾಮ್ಲೆಟಲ್ಲಿ ನಂಬರ್ ಇರುತ್ತೆ 262, ಆ ನಂಬರಿಗೆ ಫೋನ್ ಮಾಡಿ ಕರೆ ಮಾಡಿ ನೀವು ಬುಕ್ಕಿಂಗ್ ಮಾಡ್ಕೋಬೋದು. ಫೋನ್ಪೇ ಅಥವಾ ಗೂಗಲ್ ಪೇ ಮುಖಾಂತರ ಹಣ ಹಾಕಿದರೆ ನಾವು ಮರಿಗಿಂತ ಮುಂಚಿತವಾಗಿ 2ರಿಂದ 3 ದಿನ ಹ್ಯಾಚ್ಗಿಂತ ಮುಂಚಿತವಾಗಿ ತಮಗೆ ಕರೆ ಮಾಡಿ ತಿಳಿಸ್ತೀವಿ. ಆ ದಿನ ಬಂದು ನೀವು ಮರಿಯನ್ನು ತೊಗೊಂಡು ಹೋಗ್ಬೇಕಾಗತ್ತೆ.
ಸರ್, ಫೋನ್ ನಂಬರ್ ಹೇಳ್ಬೋದಾ?
ಅದು ನಮ್ಮ ಪ್ಯಾಮ್ಲೆಟ್ ಕೊಟ್ಬಿಡಿ, ಅದರಲ್ಲಿ ಎಲ್ಲನೂ ಇದೆ ಡೇಟಾ.